ನಮಸ್ಕಾರ ಎಲ್ರಿಗೂ, welcome to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಗಣೇಶನಿಗೆ ಪ್ರಿಯವಾದ modaka ಮಾಡ್ತಾ ಇದ್ದೀನಿ. modaka ಮೇಕರ್ ಯೂಸ್ ಮಾಡಿಕೊಂಡು modaka ಮಾಡ್ಬೋದು. modaka ಮೇಕರ್ ಇಲ್ಲ ಅಂದರೂ ಕೂಡ ನಾವು ಕೈಯಲ್ಲೇ ಅದೇ ರೀತಿಯಾಗಿ ಶೇಪ್ ಕಾಣೋ ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಈಸಿ ಮತ್ತು ಕ್ವಿಕ್ಕಾಗಿ ಮಾಡ್ಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿಯಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಆದರೆ ಸಾಕು ತುಪ್ಪ. ಮತ್ತು ಒಂದು ಬಟ್ಲ ಆಗುವಷ್ಟು ಹಸಿ ಕಾಯಿ ತುರಿ, ಫ್ರೆಶ್ ಆಗಿ ತುರಿದಿರೋಂಥ ಕಾಯಿ ತುರಿ ತೊಗೊಂಡಿದ್ದೀನಿ. 3/4 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದೆರಡನ್ನು ಒಂದು ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗಬೇಕು. ನಾವು ಒಂದು ಜಜ್ಜಿಟ್ಕೊಂಡಿದ್ದೀನಲ್ಲ, ಈ ರೀತಿ ಎಲ್ಲ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಚೆನ್ನಾಗಿ ಕರಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕರಗಿರಬೇಕು. ಆಗ ಒಂದು 2 ಟೀ ಸ್ಪೂನ್ ಆಗುವಷ್ಟು ಹುರಿದಿರೋಂಥ ಎಳ್ಳು, ಇನ್ನೊಂದು 2 ಟೀ ಸ್ಪೂನ್ ಆಗುವಷ್ಟು ಹುರಿದಿರೋ ಅಷ್ಟು ಗಸಗಸೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡಿ ಇದನ್ನ ತಣ್ಣಗಾಗಕ್ಕೆ ಇಡೋಣ. ಈಗ ಹೂರ್ಣ ತಣ್ಣಗಾಗೋ ಅಷ್ಟರಲ್ಲಿ ನಾವು modaka ಮಾಡ್ಕೊಳ್ಳೋದಕ್ಕೆ ಅಂತ ಅಕ್ಕಿ ಹಿಟ್ಟಿನ ಮುದ್ದೆ ಮಾಡ್ಕೊಳ್ಳೋಣ. ಇಲ್ಲಿ ನಾನು 2 ಕಪ್ ಆಗುವಷ್ಟು ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಆಗುವಷ್ಟು ಉಪ್ಪು, ಪಿಂಚ್ ಆಫ್ ಸಾಲ್ಟ್ ಅಂತೀವಲ್ಲ ಅಷ್ಟು, ಮತ್ತು 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಗಂಟಾಗಬಾರ್ದು ಮತ್ತು ಸ್ವಲ್ಪ ಘಮ ಘಮ ಅನ್ಲಿ ಅನ್ನೋ ಕಾರಣಕ್ಕೋಸ್ಕರ. ಇದಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನಾನು ಅಂಗಡಿಯಿಂದ ತಂದಿರೋಂಥ ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ನಿಧಾನಕ್ಕೆ ಹಾಕ್ಕೊಂಡು ಈ ರೀತಿ ಒಂದು ಸ್ಪ್ಯಾಚುಲಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ಪ್ಯಾಚುಲಾ ಇಲ್ಲ ಅಂದ್ರೂ ಸಹ ಲಟ್ಟಣಿಗೆ ಇದೆಯಲ್ವ, ಚಪಾತಿ ಮಾಡೋ ಲಟ್ಟಣಿಗೆ, ಇಲ್ಲಾಂದರೆ ಮುದ್ದೆ ಮಾಡೋಕ್ಕಿದ್ರೆ ಮುದ್ದೆ ಕೋಲಲ್ಲಿ ಮಾಡಿದ್ರೆ ಇನ್ನೂ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ತಟ್ಟೆ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಬೆಂದಿದೆ. ಇದನ್ನ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮುದ್ದೆ ಮಾಡೋರಾದರೆ ಚೆನ್ನಾಗಿ ಅದನ್ನ ನಾದ್ಕೊಂಬಿಡಿ ಮುದ್ದೆ ಕೋಲಲ್ಲೇ. ಅಕ್ಕಿ ಹಿಟ್ಟು ಬೆಂದಿದೆಯಾ ಅಂತ ತಿಳ್ಕೊಳ್ಳೋದು ಹೇಗೆ ಅಂತಂದರೆ, ನೋಡಿ ಈ ರೀತಿ ನಾವು ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಮುದ್ದೆ ಮಾಡಿಕೊಂಡ್ರೆ ಕೈಗೆ ಅಂಟಬಾರ್ದು. ಒದ್ದೆ ಕೈ ಮಾಡ್ಕೊಂಡದನ್ನ ಮುದ್ದೆ ಮಾಡಿ ಅಂಟಲಿಲ್ಲ ಅಂದರೆ ಪರ್ಫೆಕ್ಟ್ ಆಗಿರುತ್ತೆ. ಈಗ ನಾನು ಬೇಯಿಸ್ಕೊಂಡಿರೋ ಹಿಟ್ಟನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದನ್ನ ಗಂಟಿಲ್ಲದೆ ಇರೋ ಹಾಗೆ ಒಂದು ಸಾಫ್ಟ್ ಬಾಲ್ ಆಗಬೇಕು ಅನ್ನೋ ಥರ ನಾದ್ಕೋತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಆಗ ನಾವು ಮಾಡುವಂಥ kadabu modaka ಆಗಲಿ ಒಡೆದೋಗಲ್ಲ. ಇಲ್ಲಾಂದರೆ ಮಾಡೋವಾಗ ಬ್ರೇಕ್ ಆಗೋದು, ಇಲ್ಲಾಂದರೆ ಅದನ್ನ ಹಬೆಲಿ ಬೇಯಿಸ್ತೀವಲ್ವ, ಬೇಯಿಸೋವಾಗ ಅದನ್ನ ಮುರಿದೋಗೋದು, ಇಲ್ಲ ಮೇಲೆ ಸೀಲ್ ಬಿಟ್ಕೊಳ್ಳೋದೆಲ್ಲ ಆಗುತ್ತೆ. ಹಾಗಾಗಿ ಈ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಹಿಂಗೆ ಸಾಫ್ಟಾಗಿ ಆಗಿರಬೇಕು. ಈ ರೀತಿ ಮಾಡಿ ನಾನು ಮುದ್ದೆ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇಷ್ಟು ಸಾಫ್ಟಾಗಿದ್ರೆ ಸಾಕು, ಈಗ ಪರ್ಫೆಕ್ಟ್ ಆಗಿದೆ ಅಂತ. ಈಗ ಮಾಡಿರೋ ಮುದ್ದೆ ಎಲ್ಲ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳೋದು ಬೇಕಾದಾಗ. ನಾವು modaka ಮೋಲ್ಡ್ ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಒಂದು ಸ್ವಲ್ಪ ಆಗುವಷ್ಟು ಈ ರೀತಿ ಅಕ್ಕಿ ಹಿಟ್ಟನ್ನು ತಗೊಂಡು ಅದನ್ನ ಒಳಗಡೆ ಫಿಲ್ ಮಾಡ್ಕೋತಾ ಇದ್ದೀನಿ. ಸುತ್ತ ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಮಧ್ಯೆ ಮಾತ್ರ ಹಳ್ಳ ಬರಬೇಕು. ನೋಡಿ, ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಬಂದಿರೋದನ್ನ ತೆಕ್ಕೊಂಡಿದ್ದೀನಿ. ಇದ್ರ ಒಳಗಡೆ ನಾವು ಮಾಡಿಟ್ಕೊಂಡಿದ್ದೀವಲ್ಲ ಹೂರ್ಣ, ಕಾಯಿ ತುರಿ ಬೆಲ್ಲದ್ದು, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದು ತುಂಬವರೆಗೂ ಫಿಲ್ ಮಾಡಿ ಮೇಲ್ಗಡೆ ಇನ್ನೊಂದು ಸ್ವಲ್ಪ ತಗೊಂಡು ಅದನ್ನ ಈ ರೀತಿಯಾಗಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಆ modaka ಮೋಲ್ದು ಲಾಕ್ ಓಪನ್ ಮಾಡಿದ್ರೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ರೀತಿ ನಾವು modaka ಮೋಲ್ಡ್ ಯೂಸ್ ಮಾಡಿಕೊಂಡು ಮಾಡ್ಬೋದು. ಅಕಸ್ಮಾತ್ modaka ಮೇಕರ್ ಇಲ್ಲ, ಮೋಲ್ಡ್ ಇಲ್ಲ ಅಂತ ಅನ್ನೋರು ಒಂದು ಸ್ವಲ್ಪ ಆಗುವಷ್ಟು ಹಿಟ್ಟು ತೊಗೊಂಡು ಈ ರೀತಿ ಉಂಡೆ ಮಾಡಿಕೊಂಡು ಚಿಕ್ಕ ಬಟ್ಲು ಥರ ಅಥವಾ ಈ ರೀತಿ ಚಿಕ್ಕ ಪೂರಿ ಥರ ಈ ರೀತಿ ಫ್ಲ್ಯಾಟ್ ಮಾಡ್ಕೊಳ್ಳಿ. ಇದ್ರ ಮಧ್ಯೆ ಒಂದು ಸ್ವಲ್ಪ ಆಗುವಷ್ಟು ಹೂರಣ ಇಟ್ಕೊಂಡು ಸುತ್ತ ಅದನ್ನು ಕವರ್ ಮಾಡಿಕೊಂಡು ಕ್ಲೋಸ್ ಮಾಡಿ. ಮೇಲೆ ಟಿಪ್ ಈ ರೀತಿ ಬರೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ಈಗ ಮಾಡಿದ್ದೀನಲ್ಲ, ಈ ರೀತಿ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಅದನ್ನ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ನಾವೀಗ ಮಾಡ್ಕೊಂಡಿದ್ದೀವಲ್ವ, ಆ ಮೋಲ್ಡ್ ಯೂಸ್ ಮಾಡ್ಕೊಂಡಿರೋ modaka ಮತ್ತು ಇದು ಎರಡು ಹಾಗೆ ಕಾಣಿಸುತ್ತೆ, ಅಷ್ಟೇ ಪರ್ಫೆಕ್ಟಾಗಿ ಕೂಡ ಮಾಡ್ಬೋದು. ಈಗ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಳೋಣ. ಒಂದು 10 to 12 minutes ನಾನು ಇದನ್ನ ಹಬೆಯಲ್ಲಿ ಈ ರೀತಿ ಬೇಯಿಸ್ಕೊತಾ ಇದ್ದೀನಿ. ಇಡ್ಲಿ ಕುಕ್ಕರ್ ಇದ್ದರೆ ನಾವು ಇಡ್ಲಿ ಕುಕ್ಕರಲ್ಲಿ ಇಟ್ಕೋಬೋದು, ಇಲ್ಲಾಂದರೆ ಈ ರೀತಿ ಒಂದು ಪ್ಯಾನಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಸ್ಟೀಮ್ ಮಾಡಿ ಮಾಡ್ಕೋಬೋದು. ನೋಡಿ, ಈಗ ರೆಡಿಯಾಗಿದೆ ಗಣೇಶನಿಗೆ ಪ್ರಿಯವಾದ modaka. ತುಂಬ ಚೆನ್ನಾಗಾಗಿದೆ, ನೋಡೋಕ್ಕೆ ತುಂಬ ಬ್ಯೂಟಿಫುಲ್ ಅನಿಸುತ್ತೆ ಈ ಶೇಪಲ್ಲಿ ಮಾಡೋದು. ಮೋಲ್ಡ್ ಇಲ್ಲ ಅಂದರೂ ಕೂಡ ಮಾಡ್ಬೋದು. ಈ ಗೌರಿ ಗಣೇಶ ಹಬ್ಬದಲ್ಲಿ ನೀವು ಈ modaka ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.